ಬಿಹಾರದಲ್ಲಿ ಇಂಡಿಯಾ ಮೈತ್ರಿಕೂಟದ ಜೊತೆಗೆ ಮೈತ್ರಿ ಮಾಡಿಕೊಂಡಂತಹ RJD ಪಕ್ಷ ಮತ್ತು ಕಾಂಗ್ರೆಸ್ನ ಮಧ್ಯೆ ಇದೀಗ ಸೀಟು ಹಂಚಿಕೆ ವಿಷಯ ಫೈನಲ್ ಆಗಿರುವಂತದ್ದು. ಇಪ್ಪತ್ತಾರು ಕ್ಷೇತ್ರಗಳಲ್ಲಿ RJD ಸ್ಪರ್ಧೆ ಮಾಡಲಿದ್ರೆ ಕಾಂಗ್ರೆಸ್ ಒಂಬತ್ತು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡೋದಾಗಿ ಫೈನಲೈಸ್ ಮಾಡಲಾಗಿದೆ. ಬಿಹಾರ್ನ ಕಿಶನ್ಗಂಜ್, ಪಾಟ್ನಾ ಮತ್ತು ಸಾಹಿಬ್ ಸೇರಿದಂತೆ ಒಟ್ಟು ಒಂಬತ್ತು ಸ್ಥಾನಗಳಲ್ಲಿ ಕಾಂಗ್ರೆಸ್ ಸ್ಪರ್ಧಿಸಲಿದ್ದು, ಎಡಪಕ್ಷಗಳು ಐದು ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಲಿವೆ ಅಂತ ಗೊತ್ತಾಗ್ತಾ ಇದೆ. ಪ್ರಸ್ತುತ ಜನತಾ ದಳದ ಪೂರ್ಣೆಯಾ ಮತ್ತು ಕತಿಹಾರ್ ಸ್ಥಾನಗಳನ್ನ ಹೊಂದಿದ್ದು, ಬಿಹಾರದ ನಲವತ್ತು ಲೋಕಸಭಾ ಸ್ಥಾನಗಳಿಗೆ ರಾಷ್ಟ್ರೀಯ ಜನತಾ ದಳ ಅಂದ್ರೆ RJD ಮತ್ತು ಕಾಂಗ್ರೆಸ್ ನಡುವಿನ ಸೀಟು ಹಂಚಿಕೆ ಒಪ್ಪಂದದಲ್ಲಿ ಇದು ಪ್ರಮುಖ ಸ್ಥಾನವನ್ನ ಪಡೆದುಕೊಂಡಿದೆ ಅಂತ ಗೊತ್ತಾಗ್ತಾ ಇದೆ. ವಿರೋಧ ಪಕ್ಷದ ಮೈತ್ರಿಕೂಟ ಇಂಡಿಯಾ ಟೂ ತೌಸಂಡ್ ಟ್ವೆಂಟಿ ಫೋರ್ನ ಲೋಕಸಭಾ ಚುನಾವಣೆಗೆ ಬಿಹಾರದಲ್ಲಿ ಸೀಟು ಹಂಚಿಕೆ ಒಪ್ಪಂದಕ್ಕೆ ಸಹಿ ಹಾಕಿದೆ. ಮೈತ್ರಿಕೂಟದ ಅತಿ ದೊಡ್ಡ ಘಟಕವಾದಂತಹ RJD ಪೂರ್ಣೆಯಾ ಮತ್ತು ಹಾಜಿಪುರ ಸೇರಿದಂತೆ ಹಲವಾರು ಇಪ್ಪತ್ತಾರು ಸ್ಥಾನಗಳಿಂದ ತನ್ನ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಲಿದೆ ಅಂತ ಗೊತ್ತಾಗಿದೆ. ಕಿಶನ್ಗಂಜ್ ಮತ್ತು ಪಾಟ್ನಾ ಸಾಹಿಬ್ ಸೇರಿದಂತೆ ಒಂಬತ್ತು ಸ್ಥಾನಗಳಲ್ಲಿ ಮಾತ್ರ ಕಾಂಗ್ರೆಸ್ ಅಲ್ಲಿ ಸ್ಪರ್ಧಿಸಲಿದ್ದು, ಎಡಪಕ್ಷಗಳು ಮತ್ತು ಇತರರಿಗೆ ಐದು ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಲಿವೆ ಅಂತ ಗೊತ್ತಾಗಿದೆ.